ಪ್ಯಾನ್ ಇಂಡಿಯಾ ಅಂದರೆ ಶೋಕಿ, ದಾಡಿ ಬಾಡಿ ಬೆಳೆಯುತ್ತದೆ ಅಷ್ಟೇ ಎಂದು ಹಂಸಲೇಖ ಅವರು Yash, ರಿಷಬ್ ಶೆಟ್ಟಿಗೆ ಪರೋಕ್ಷವಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಸ್ಯಾಂಡಲ್ವುಡ್ನಲ್ಲಿ ಹಲವು ಪ್ಯಾನ್ ಇಂಡಿಯಾ ಸಿನಿಮಾಗಳು ನಿರ್ಮಾಣವಾಗಿವೆ ಹಾಗೂ ನಿರ್ಮಾಣವಾಗುತ್ತಿವೆ. ಕೆಜಿಎಫ್ನಿಂದ ಆರಂಭವಾದ ಈ ಪರಂಪರೆ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇನ್ನು ಕಾಂತಾರ ಚಾಪ್ಟರ್ 2 ಸಿನಿಮಾಕ್ಕಾಗಿ ದೇಶ ವಿದೇಶದ ವೀಕ್ಷಕರು ಕಾಯುತ್ತಿದ್ದಾರೆ. ಕೆಜಿಎಫ್ ಅಧ್ಯಾಯ 1 ಮತ್ತು 2, ವಿಕ್ರಾಂತ್ ರೋಣ, ಕಬ್ಜಾ, 777 ಚಾರ್ಲಿ, ಕಾಂತಾರ ಸೇರಿದಂತೆ ಹಲವು ಸಿನಿಮಾಗಳು ರಿಲೀಸ್ ಆಗಿವೆ. ಇನ್ನು ಮಾರ್ಟಿನ್ ಸೇರಿದಂತೆ ಹಲವು ಪ್ಯಾನ್ ಇಂಡಿಯಾ ಕನ್ನಡದ ಸಿನಿಮಾಗಳು ರಿಲೀಸ್ ಆಗಲು ಕಾಯುತ್ತಿದೆ. ಸ್ಯಾಂಡಲ್ವುಡ್ನ ಈ ಬೆಳವಣಿಗೆಯ ಬಗ್ಗೆ ನಾದ ಬ್ರಹ್ಮ ಎಂದು ಹೆಸರು ಪಡೆದಿರುವ ಹಂಸಲೇಖ ಒಂದಿಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಂದ್ರಜಿತ್ ಲಂಕೇಶ್ ಅವರ ಮಗ ಸಬರ್ಜಿತ್ ಲಂಕೇಶ್ ನಾಯಕ ನಟನಾಗಿ ನಟಿಸುತ್ತಿರುವ ಗೌರಿ ಸಿನಿಮಾಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ಕನ್ನಡ ಸಂಗೀತ ನಿರ್ದೇಶಕ ಹಂಸಲೇಖ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕನ್ನಡ ನಟರಿಗೆ ಪ್ಯಾನ್ ಇಂಡಿಯಾ ಈಗಿನ ಶೋಕಿ. ಇದು ಹನಿಮೂನ್ ರೀತಿ. ದಾಡಿ ಬಾಡಿ ಬೆಳೆಯಬಹುದು, ಸ್ವಲ್ಪ ವ್ಯಾಪಾರವಾಗಬಹುದು, ಬೇರೆ ಏನೂ ಬೆಳೆಯೋದಿಲ್ಲ ಎಂದು ಹಂಸಲೇಖ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.